ಹಾಯ್, ಈಗ poha ಅವಲಕ್ಕಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ನನ್ನ ಹಸ್ಬೆಂಡ್ದು ರೆಸಿಪಿ. ಇದಕ್ಕೆ ಬೇಕಾಗಿರೋದು 1 ಕಪ್ poha ಅವಲಕ್ಕಿ, ಮತ್ತು ಹಸಿ ತೆಂಗಿನಕಾಯಿ ತುರಿ ಒಂದು ಅರ್ಧ ಕಪ್, ಸಕ್ಕರೆ, ಸಾಸಿವೆ, ಉಪ್ಪು, ಮೆಣಸು 2, ಮತ್ತು ಅರ್ಧ ಈರುಳ್ಳಿ. ಸಾಸಿವೆ ಸ್ವಲ್ಪ, ಶುಗರ್ ಬೇಕಂದರೆ ಆಪ್ಷನಲ್. ಮತ್ತು ತೆಂಗಿನ ಎಣ್ಣೆ ಮುಖ್ಯವಾಗಿರೋದು. ರಿಫೈನ್ಡ್ ಆಯಿಲ್ ಯೂಸ್ ಮಾಡಬೇಡಿ, ಟೇಸ್ಟ್ ಚೆನ್ನಾಗಿ ಬರಲ್ಲ ಮತ್ತು ಅದು ಆರೋಗ್ಯಕ್ಕೂ ಚೆನ್ನಾಗಿ ಒಳ್ಳೆಯದಲ್ಲ. ಇದಕ್ಕೆ ತೆಂಗಿನೆಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಬೇಕು. ಮತ್ತು ಸಿಡ್ದಾದ್ಮೇಲೆ ಮೆಣಸು ಹಾಕಿ, ಮೆಣಸು ಒಳ್ಳೆ ಫ್ರೈ ಆದಮೇಲೆ ಅದು ಸ್ವಲ್ಪ ಕ್ರಿಸ್ಪಿ ಥರ ಆಗಬೇಕು. ನಿಮಗೆ ಅದು ಫ್ರೈ ಮಾಡುವಾಗ ಗೊತ್ತಾಗ್ತದೆ. ಆಮೇಲೆ ಆನಿಯನ್ ಹಾಕಿ, ಆನಿಯನ್ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅದು ಪರಿಮಳ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡಿ. ಇದು ಫ್ರೈ ಮಾಡಿ ಆದಮೇಲೆ ಈಗ ಅವಲಕ್ಕಿ ಹಾಕಿ, 2 ಕಪ್ ಹಾಕಿ. ನೀವು ಇಬ್ಬರಿದ್ದರೆ, ಒಬ್ಬರಿದ್ದರೆ 1 ಕಪ್ ಸಾಕು. ಸ್ವಲ್ಪ ಸ್ವಲ್ಪ ನಿಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ತೆಂಗಿನಕಾಯಿ ತುರಿ ಹಾಕಿ. ಮತ್ತು ಸ್ವಲ್ಪ ಉಪ್ಪು. ಉಪ್ಪು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಅವಲಕ್ಕಿಯಲ್ಲಿ ಆಲ್ರೆಡಿ ಇರುತ್ತೆ. ನಾನು ಶುಗರ್ ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ, ಮತ್ತು ಹಸ್ಬೆಂಡ್ಗೂ ಇಷ್ಟ ಅದು. ಈಗ ರೆಡಿಯಾಗಿದೆ.